ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲೂ ಕೋಟಿ ಕರೆಕ್ಟ್. ಬೋಳಾರ ತ್ರಿಶಾಲ್ ಕೆ ಪೂಜಾರನ ಒಂದನೇ ನಂಬರ್ದಲ್ಲೂ ಚೆನ್ನೈ ಕರೆಕ್ಟ್. ಅಡಬಲ ವಿಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲೂ ಇರುವತ್ತೆರಡನೇ ವರ್ಷದ ಮೂಡಬಿದ್ರೆದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲ ಕೊಟ್ಟಡೆ ಭಾಗವಹಿಸಿದ ಅಡ್ಡಬಲ ವಿಭಾಗದ ಆಜಿ ಜೊತೆಯಲ್ಲಿ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರು ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲೂ. ಫೈನಲ್ ಪ್ರವೇಶ ಮಲ್ದರ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲಿ ಗಿಡನಾರೆ ಭಡ್ಕಳ ಹರೀಶರ್ ಹನ್ನೊಂದು ಪಾಯಿಂಟ್ ಮೂವತ್ತ ಮೂರು ಹನ್ನೆರಡು ಪಾಯಿಂಟ್ ಹದಿನೈದು ಚೆನ್ನೈ ಕರೆತ.
ಏತಾವು ಬಿಡ್ತಾರೆ.
ನಾಳೆಗುತ್ತು ಕುವತ್ತ ಮೇಲೆ ಸಂತೋಷ್ ಕುಮಾರ್ ರೈ ಬೋಳಿ ಅರ್ಧಲ್ಲೂ ಕೋಟಿ ಕರೆಕ್ಟ್. ಬೋಳಾರ ತ್ರಿಶಾಲ್ ಕೆ ಬಜಾರ್ನ ಎರಡು ನಂಬರ್ದಲ್ಲೂ ಚೆನ್ನೈ ಕರೆಕ್ಟ್. ಅಡ್ಡಬಲ ವಿಭಾಗದ ಕೊಡಂಜಿ ಸೆಮಿಫೈನಲ್ the ಸಾಲೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಎರಡನೇ ನಂಬರ್ದಲ್ಲೂ ಇರುವತ್ತೆರಡನೇ ವರ್ಷದ ಮೂಡಬಿದ್ರದ ಕಡಲಕೆರೆ ನಿಸರ್ಗಧಾಮದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲ ಕೊಟ್ಟಡೆ ಭಾಗವಹಿಸಿದ ಅಡ್ಡಬಲ ವಿಭಾಗದ ಆಜಿ ಜೊತೆಲೆಡೆ ಕುಳಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೇರು ಬೋಳಾರ ತ್ರಿಶಾಲ್ ಕೆ ಪೂಜಾರನ ಎರಡನೇ ನಂಬರ್ದಲ್ಲೂ. ಫೈನಲ್ ಪ್ರವೇಶ ಮಲ್ದನ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಎರಡನೇ ನಂಬರ್ದಲ್ಲಿ ಗಿಡನಾರೆ ಬೈಂದೂರು ಮಹೇಶ್ ಪೂಜಾರ್ ಹನ್ನೆರಡು ಪಾಯಿಂಟ್ ಇಪ್ಪತ್ತೆರಡು ಹನ್ನೆರಡು ಪಾಯಿಂಟ್ ಮೂವತ್ತೊಂದು.
ಅರ್ಧ ಗಂಟೆ ಬೇಗ ಡೀಸೆಲ್ ಐತು ಪೋಪುಣಿಯ.
ಗಟ್ಟಿ ಪತ್ತೊಂದು ಗಟ್ಟಿ ಪತ್ತೊಲ್ಲಿ ಬಲೆ ಬಲೆ ಇಂಚು ಪತ್ತಮಲೆ ಇಂಚು ಪತ್ತಮಲೆ.
ಬಿಡ್ತಾರೆ ಬೊಮ್ಮರ ಬಟ್ಟು ಯೋಬ ಅಂತ ಅವರನ್ನೆಲ್ಲ ಚೆನ್ನಾಗಿ ಕರೆಕ್ಟ್. ಬಲವಾಯಿ ಪೆರಳಿ ಪಿತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಎರಡು ನಂಬರ್ದಲ್ಲೂ ಕೋಟಿ ಕರೆಕ್ಟ್. ಬಲದಲ್ಲಿ ಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಬಲವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ಎರಡನೇ ನಂಬರ್ದಲ್ಲೂ ಇರುವತ್ತೆರಡನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕೊಟ್ಟಡೆ ಭಾಗವಹಿಸಾಯಿನ ಬಲ್ಲದಲ್ಲಿ ಭಾಗದ ಮುಪ್ಪತ್ತೈದು ಜೊತೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ಬಲವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಎರಡನೇ ನಂಬರ್ದಲ್ಲೂ ಹನ್ನೊಂದು ಪಾಯಿಂಟ್ ಅರವತ್ತೆಂಟು ಹನ್ನೆರಡು ಪಾಯಿಂಟ್ ನಲವತ್ತ ಒಂದು ಚೆನ್ನೈ ಕರೆತ.
ಫೈನಲ್ ಪ್ರವೇಶ ಮಲ್ದನ ಬೆಳವಾಯಿ ಪೆರೋಡು ಪಿತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಗಿಡನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. ಅದಕ್ಕೆ ಚಪ್ಪಾಳೆ ಕಮ್ಮಿ ಅಂದು.
ಅಣ್ಣ ಸುರತ್ಕಲ್ ಕಂಡಿಗೆ ತಗಲು. ಹಾ
ಸಲ್ಲಾಗ ಬರ್ತಿದ್ದೀರಾ?
ಬರ್ತೀರಿ ಬರ್ತೀರಿ ಬರ್ತೀರಿ.
ಹಾ. ಬೆಳವಾಯಿ ಉಮ್ಮನೊಟ್ಟು ಶಿವರಾಮ್ ಹೆಗ್ಡೆರ್ನೆಲ್ಲ ಚೆನ್ನೈ ಕರೆಕ್ಟ್. ಸುರತ್ಕಲ್ ಕಂಡಿಗೆ ದೇವಕಿ ಈಶ್ವರ ತೂಕ
ಬಿಡ್ತಾರೆ.
ಬರ್ತಾರೆ. ಬೆಳವಾಯಿ ಮನೊಟ್ಟು ಶಿವರಾಮ್ ಹೆಗ್ಡೆರ್ನಲ್ಲೂ ಚೆನ್ನೈ ಕರೆಕ್ಟ್. ಸುರತ್ಕಲ್ ಕಂಡಿಗೆ ದೇವಕಿ ಈಶ್ವರಿ ಬಜಾರ್ನಲ್ಲೂ ಈಶ್ವರ ಬಜಾರ್ನಲ್ಲೂ ಕೋಟಿ ಕರೆಕ್ಟ್. ಬಲದಲ್ಲಿ ಭಾಗದ ಕುಡಂಜಿ ಸೆಮಿಫೈನಲ್ ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಬೆಳವಾಯಿ ಮನೊಟ್ಟು ಶಿವ ಶಿವರಾಮ್ ಹೆಗ್ಡರ್ನಲ್ಲೂ ಇರುವತ್ತೆರಡನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕುಟ್ಟಡು ಭಾಗವಹಿಸಾಯಿನ ಬಲ್ಲುದಲ್ಲಿ ಭಾಗದ ಮುಪ್ಪತ್ತ ಐದು ಜೊತೆಯಲ್ಲಿ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡಿದರೆ ಬೆಳವಾಯಿ ಮನೊಟ್ಟು ಶಿವರಾಮ್ ಹೆಗ್ಡರ್ನಲ್ಲೂ ಹನ್ನೊಂದು ಪಾಯಿಂಟ್ ಐವತ್ತಾರು ಹನ್ನೊಂದು ಪಾಯಿಂಟ್ ಅರವತ್ತ ಎರಡು ಕೋಟಿ ಕರೆತ್ತ ಪಾಯಿಂಟ್ ಜೀರೋ ಸಿಕ್ಸ್ ಫೈನಲ್ ಪ್ರವೇಶ ಮಲ್ದನ ಬೆಳವಾಯಿ ಮನೊಟ್ಟು ಶಿವರಾಮ್ ಹೆಗ್ಡರ್ನ ಇಲ್ಲಂಗಿಡೈನಾರೆ ಬಜಗೋಳಿ ಜೋಗಿ ಬಿಟ್ಟು ನಿಶಾಂತ್ ಶೆಟ್ರೆ ಚಪ್ಪಾಲೆ.
Kambala ಅಭಿಮಾನಿಗಳ ಒಂಜಿ ವಿಜ್ಞಾಪನೆ ಮಲ್ಪ ಒಂಜಿ ಗಾಡಿದ ಕೀ ಏರೆಗಂಡ ತೆಗೆದಿತ್ತಿನ ಅದಾದ ಮಲ್ಪ ವೇದಿಕೆ ಸ್ವಲ್ಪ ಕೌಂಟರ್ ಕಂತ ಕೊರಡು ಒರಿಯರ್ನ ಗಾಡಿದ ಕೀ ದಕ್ಕದು ಪೋತನ್ಗೆ.
ಹಲೋ ಅಗಲೆಡ ಒಂಜಿ ಪಲ್ಲ ಗಾಡಿ ಉಂಡು ಅಜ್ಜ ಅಂದವಳು
ಓ ಓ ಓ ಅಂದ
ಗಾಡಿದ ಕೀ ತೆಕಣಿಗೆ ಕಂತ ಕೊರಿಯರ್ ಮುಲ್ಪ ತೆಗೆದು ತೆಗೆದು ತೆಗೆದು.
ಕೊರಿಯರತ್ತೆ. ಹಾ ಹಲೋ
ಇರುವೈಲ್ ಪಾಲಿ. ಓ ಓ ಓ
ಇರುವೈಲ್ ಪಾಣಿಲದಾಗ ಕೋಟಿ ಕರೆಕ್ಟ್ ಚೆನ್ನೈ ಕರೆಕ್ಟ್ ಕಕ್ಕೆ ಬಡ
ಇರುವೈಲ್ಪಾಡಿನ ಬಾಡ ಪೂಜಾರ ಒಂದು ನಂಬರ್ನಲ್ಲಿ ಕೋಟಿ ಕರೆಕ್ಟ್. ಕಕ್ಕಮದ ಪೆರ್ನಾಲ್ ಬಾಬು ತನಿಯಪ್ಪ ಗೌಡರು ಚೆನ್ನೈ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಕಕ್ಕಮದ ಪೆರ್ನಾಲ್ ಬಾಬು ತನಿಯಪ್ಪ ಗೌಡರ್ನ ಹನ್ನೊಂದು ಐವತ್ತಾರು ಹನ್ನೆರಡು ಸೊನ್ನೆ ಎರಡು ಭಾಗವಹಿಸಿದ ಮುಪ್ಪತ್ತ ಎಣ್ಮ ಜೊತೆ ನಾವೆರ್ದ ಮಲ್ಲ ವಿಭಾಗದ ಇರಲೇಡು ಸೆಮಿಫೈನಲ್ ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ. ಕಕ್ಕಮದ ಪೆರ್ನಾಲ್ ಬಾಬು ತನ್ಯಪ್ಪ ಗೌಡರ್ನಲ್ಲೂ ಫೈನಲ್ ಪ್ರವೇಶ ಮಾಡ್ತಾರ. ಕಕ್ಕೆಬದ ಪೆರ್ನಾಲು ಬಾಬು ತನ್ಯಪ್ಪ ಗೌಡರ್ನ ಎಲ್ಲರಿಗೂ ಕಕ್ಕೆಬದ ಪೆರ್ನಾಲು ಕತ್ತಿ ಗೌಡರ್.
ತೊಡಾರ್ ಪಂಚಶಕ್ತಿ ಬಾರ್ದಿಲ ಶ್ಲೋಕ ರಂಜಿತ್ ಪೂಜಾರ್ ನೆಲ್ಲಲ್ಲ.
ಅಲ್ಲೇ ತೊಡಾರು ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ನಂಜಿತ್ ಪೂಜಾರಿ ಚೆನ್ನೈ ಕರೆಕ್ಟ್. ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟಿ ಕೋಟಿ ಕರೆಕ್ಟ್. ನಾವೆಲ್ಲ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆಕ್ಟ್ ಬತ್ತನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟಿನಲ್ಲಿ ಭಾಗವಹಿಸುವ ಮುಪ್ಪತ್ತ ಎಡಮ ಜೊತೆ ನಾವೆಲ್ಲ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ನನ್ನ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟಿನವರು. ಫೈನಲ್ ಪ್ರವೇಶ ಮಾಡ್ತಾರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟಿನವರು. ಗ್ರಾಮರು ಬಂಬ್ರಾನ ಬೈಲು ಒಂದು ಶೆಟ್ರು. ಹನ್ನೊಂದು ನಲವತ್ತ ಐದು, ಹನ್ನೊಂದು ಅರವತ್ತ ಆರು.
ಅಲ್ಲೇ ಬರ್ತಾರೆ ಕೋಟಿ ಕರೆಟ್ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಒಂದನೇ ನಂಬರ್ದಲ್ಲೂ, ಚೆನ್ನೈ ಕರೆಕ್ಟ್ ಬಡ್ಕಳ ಎಚ್ ಎನ್ ನಿವಾಸ ವಿನ್ನು ಫಾದರ್ ಎರಡನೇ ನಂಬರ್ದಲ್ಲೂ. ನಾಯರ್ದಲ್ಲಿ ವಿಭಾಗದ ಸುರೂತ ಸೆಮಿಫೈನಲ್ ಸ್ಪರ್ಧೆ. ಸಮ ಸಮ. ಹನ್ನೊಂದು ಅರವತ್ನಾಲ್ಕು, ಹನ್ನೊಂದು ಅರವತ್ತ ನಾಲ್ಕು. ಈ ವರ್ಷದ ಕೂಟಡು ಸುರೂತ ಸಮ ಸಮ ಸೆಮಿಫೈನಲ್ ಸ್ಪರ್ಧೆ ನಾಯರ್ದ ಎಲ್ಲೆ ವಿಭಾಗ.
ಉಂತಲೆ ಉಂತಲೆ ಕೊಡ್ತಾರೆ.
ಕಲ್ಲಮಿತ್ತಟ್ಟು ಶ್ರೀಧರ ಕರೆಯನ್ನು ಪೂಜಾರನಲ್ಲಿ ಚೆನ್ನೈಯ ಕರೆಟ್ಟು ಬಡ್ಕಳ ಎಚ್ ಎನ್ ನಿವಾಸ ವಿನ್ನು ಫಾದರ್ನ ಒಂದನೇ ನಂಬರ್ದಲ್ಲಿ ಕೋಟಿ ಕರೆಟ್ಟು ನಾಯರದ ಎಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಚೆನ್ನೈಯ ಕರೆತ್ತ ಚೆನ್ನೈಯ ಕರೆತ್ತ ಕಲ್ಯಮಿತ್ತಬೆಟ್ಟು ಶ್ರೀಧರ ಕರಿಯಣ್ಣ ಪೂಜಾರನೇರ್ಲು ಇಲಿತ್ತ ಕೂಟದ ನಾಯರ್ದ ಎಲ್ಲ ವಿಭಾಗಗಳು ಭಾಗವಹಿಸಾಯನ ನೂತ್ತ ಇರುವತ್ತ ಒಂಬ ಜೊತೆಯಲ್ಲೆಡು ಫೈನಲ್ ಪ್ರವೇಶ ಮಲ್ತೇರೆ. ಹನ್ನೊಂದು ಮೂವತ್ತೇಳು, ಹನ್ನೊಂದು ಎಂಬತ್ತೈದು ಕೋಟಿ ಕರೆತ್ತ. ಫೈನಲ್ ಪ್ರವೇಶ ಬರೆಯನ ಕಲ್ಲಮಿತ್ತ ಬೆಟ್ಟು ಶ್ರೀಧರ ಕರ್ಯಣ ಪೂಜಾರ್ನ ಇರೇನ್ ಗಿಡ ಐನಾರು ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ್ ಗೌಡರು. ಅರೆಗೆ ಒಂದು ತಾಟಿಜ್ಜ.
ಕೋಟಿ ಕರೆಕ್ಟ್ ಮಾಳದಾಗಲಿ ಚೆನ್ನೈ ಕರೆಕ್ಟ್ ಕೊಳಕಿರುವ ತೂರ್ದಾಗಲಿ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಹನ್ನೊಂದು ಹದಿನೆಂಟು ಹನ್ನೊಂದು ಮೂವತ್ತ ಒಂಬತ್ತು. ಭಾಗವಹಿಸದನ ಇರುವತ್ತ ಮೂಜಿ ಜೊತೆ ಬಲ್ಲದ ಮಲ್ಲ ವಿಭಾಗದ ಇರಲಿಡೆ ನನಂಜಿ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತರಿ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಎರಡನೇ ನಂಬರ್ ದಿರ್ಲು ಚಪ್ಪಾಳೆ ಇಜ್ಜ ಅಣ್ಣ. ಫೈನಲ್ ಪ್ರವೇಶ ಮಲ್ತನ ಕೊಳಕೆ ಇರುವತ್ತೂರು ಭಾಸ್ಕರ ಎಸ್ ಕೋಟೆ ಅಂದ್ರೆ ಎರಡನೇ ನಂಬರ್ ದಿರ್ಲು ಗಿಡ್ತಿನಾರೆ ಕಕ್ಕೆ ಪದವು ಪೆರಂಗಾಲು ಕೃತಿಕ್ ಗೌಡರಿ. ಅಂತ ಭಟ್ರು ಆತ ಮಾತ್ರ ಭಾಗವಹಿಸಿದ ಈತ ಕಂಬಳಟ್ಲ ಪುದರ್ ಬೇತಾಂಡಲ ಬಲ್ಲದ ಮಲ ವಿಭಾಗಗಳು ಒಂದನೇ ಬಹುಮಾನದ ಗೌರವದ ತೀರ್ಪಡದ ನಗಲಿ ನಂದಳಿಕೆ ಶ್ರೀಕಾಂತ ಭಟ್ರನ ನಂದಳಿಕೆ.
ಕೊಡ್ತಾರೆ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲು
ಹೌದಾ, ಟೈಮಿಂಗ್ ಸಿಜ್ಜಿ ಇರುವತ್ತ ಮೂಜಿ ಜೊತೆ ಇರಲಿಡಿ ಬಲ್ಲ ಮಲ್ಲ ವಿಭಾಗಗಳು ಸೆಮಿಫೈನಲ್ ಡೇ ಒಂಜೇ ಇಲ್ಲದ ಎ ಬೊಕ್ಕ ಸಿ ಎಲ್ ಭಾಗವಹಿಸೋಡಾದ ಬತ್ತನಂಚಿನ ಈ ಸಂದರ್ಭಡ್ಲ ಕ್ರೀಡಾತ್ಮಕ ಮನೋಭಾವನೆಯನ್ನು ಸ್ವೀಕಾರ ಮಲ್ತೊಂದು ನಂದಳಿಕೆ ಶ್ರೀಕಾಂತ ಭಟ್ರನ ಒಂದೇ ನಂಬರ್ ದಿರ್ಲು ಇನಿತ ಕೂಟೋಡು ಇರುವತ್ತ ಮೂಜಿ ವರ್ಷ ಭಾಗವಹಿಸ ಇರಲಿಡೆ ನನಂಜಿ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ತೇನೆ. ಫೈನಲ್ ಪ್ರವೇಶ ಮಲ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದಿರ್ಲು ಗಿಡ್ತನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರು ಮೇರೆಗಿಜ್ಜ ಸ್ಪರ್ಧೆ ನನಗೆಲ್ಲ. ಹಾ
ಭಟ್ಕಳ ಎಚ್ ಎನ್ ನಿವಾಸ ಬಕ್ಲಣ್ಣ ನಿಖಲ್ ಬರೋಡು ಕೂಡ್ಲಿ ಕೊಡ್ತಾರೆ ನಂದಳಿಕೆ ಶ್ರೀಕಾಂತ ಭಟ್ರನ ಮೂಜನೇ ನಂಬರ್ದ ಬಲ್ಲ ಮಲ್ಲರ್ಲು.
ಒಂಜೇ ಇಲ್ಲದರ ಎ ಬೊಕ್ಕ ಬಿ ಸೆಮಿಫೈನಲ್ ಪ್ರವೇಶ ಮಲ್ತ ನಡೆದಾತ್ರ ಅಗ್ರವಾಳ ಹೊಂದಾಣಿಕೆ ಮಲ್ತೊಂದು ನಂದಳಿಕೆ ನಂದಳಿಕೆ ಹನ್ನೊಂದು ತೊಂಬತ್ತೆಂಟು ಅಣ್ಣ ಅಣ್ಣ.